ರಾಜ್ಯದಲ್ಲಿ ಡೆ್ಯೂ ಮಹಾಮಾರಿಯಂತೆ ಹಗ್ತಾ ಇದೆ ಕಳೆದ ಜನವರಿಯಿಂದ ಪ್ರಾರಂಭ ಆದಂತಹ ಈ ಡೆಂಗ್ಯೂ ಜುಲೈ ಅಷ್ಟಕ್ಕೆ ದೊಡ್ಡ ರೀತಿಯಾಗಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮತ್ತು ಎಲ್ಲ ತಾಲೂಕುಗಳಲ್ಲೂ ಡೆಂಗ್ಯೂಯಿಂದ ಇಂದ ಬಳತಾ ಇರೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಇವತ್ತು ಕೂಡ ಇಬ್ಬರು ಮಕ್ಕಳು ಸತ್ತಿರುವಂಥದ್ದು ಪ್ರೀತಿ ಕರುಣಾಜನಕ ಪರಿಸ್ಥಿತಿಯನ್ನು ನಾವು ಹೊಂದ ಪ್ರತಿದಿನ ಕೂಡ ರಾಜ್ಯದಲ್ಲಿ ಮೂರು ಅಥವಾ ನಾಲ್ಕು ಜನ ಡೆಂಗ್ಯೂ ಜ್ವರದಿಂದ ಸಾಯ್ತಾ ಇರೋದು ಬಹಳ ನೋವಿನ ಸಂಗತಿ ಪ್ರತಿ ಸ್ಯಾಂಪಲನ್ನು ಚೆಕ್ ಮಾಡಿದಾಗ ನಾನೀಗ ಆಸ್ಪತ್ರೆಗೆ ಜಯನಗರ ಆಸ್ಪತ್ರೆಗೆ ಭೇಟಿ ಮಾಡಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀನಿ ಮತ್ತು ರೋಗಿಗಳನ್ನು ಭೇಟಿ ಮಾಡಿದ್ದೀನಿ ಅವರಿಗೆ ಸರಿಯಾದ ಔಷಧಿ ಡಾಕ್ಟ್ರುಗಳ ಪರಿಶೀಲನೆ ಇದೆಲ್ಲ ಸರಿಯಾಗಿ ಆಗ್ತಾ ಇದೆಯಾ ಅನ್ನೋದು ಬಗ್ಗೆಯೂ ಕೂಡ ನಾನು ಒಂದು ಅವ್ರನ್ನ ಭೇಟಿ ಮಾಡಿ ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡ್ತೀನಿ ರೋಗಿಗಳಿಗೆ ಅವ್ರೋರಿಗೆ ಒಂದು ರೀತಿ ಭಯ ಕಾಡ್ತಾ ಇದೆ ನಾನು ನೋಡ್ತಾ ಇದ್ದೀನಿ ಬೆಂಗಳೂರಲ್ಲಿರ್ಬೋದು ಬೇರೆ ಬೇರೆ ಕಡೆಯಲ್ಲೂ ಕೂಡ ಜನಕ್ಕೆ ಒಂದು ರೀತಿ ಭಯ ಕೂತೋ ರೀತಿ ಕಾಣ್ತಾ ಇದೆ ಎಲ್ಲ ಕಡೆಯೂ ಭಯ ಬೀಳ್ತಾ ಇದ್ದಾರೆ ಏನಪ್ಪ ಸೊಳ್ಳೆ ಕಚ್ಚಬಾರ್ದು ಅವಾಯ್ಡ್ ಮಾಡಿ ಆಚೆ ಬರಬಾರ್ದು ಈ ಥರದೆಲ್ಲ ಕೂಡ ಭಯದ ವಾತಾವರಣ ನೋಡ್ತಾ ಇತ್ತು ಆದರೆ ಸರ್ಕಾರಕ್ಕೆ ಇನ್ನೂ ಇದು ಭಯನೇ ಕಟ್ತಾ ಇತ್ತು ಸ್ಯಾಂಪಲ್ ಟೆಸ್ಟ್ ಮಾಡಿದ ಸ್ಯಾಂಪಲ್ಸಲ್ಲಿ ನೂರು ಸ್ಯಾಂಪಲ್ ಟೆಸ್ಟ್ ಆದರೆ ಸುಮಾರು ಹದಿಮೂರಿಂದ ಹದಿನಾಲ್ಕು ಪರ್ಸೆಂಟ್ ಅಂದರೆ ನೂರು ಚೆಕ್ ಮಾಡಿದ್ರೆ ಹದಿಮೂರಿಂದ ಹದಿನಾಲ್ಕು ಜನಕ್ಕೆ ಈ ಡೆಂಗ್ಯೂ ಕನ್ಫರ್ಮ್ ಆಗ್ತಾಯಿದೆ ಅದರಲ್ಲೂ ಬಹಳ ಬೇರೆ ಬೇರೆ ಕಾಯಿಲೆ ಇರುವಂಥ ವ್ಯಕ್ತಿಗಳಿಗೆ ಈ ಡೆಂಗ್ಯೂ ಬಂದರೆ ಅವರು ಸಾವು ಭಾಳ ಹತ್ತಿರ ಆಗ್ತಾ ಇದೆ ಅದರಿಂದ ಈ ಡೆಂಗ್ಯೂ ತಡೆಗಟ್ಟುವಂಥದ್ದು ಭಾಳ ಪ್ರಮುಖವಾದಂಥ ಕೆಲಸ ಸರ್ಕಾರ ಈ ಕಸದ ರಾಶಿಗಳು ನೋಡ್ತಾ ಇದ್ರಿ ಮಳೆ ಬಂದಿದೆ ಮಳೆ ಬಂದ ಸಂದರ್ಭದಲ್ಲಿ ನೀರು ನಿಂತು ಈ ಡೆಂಗ್ಯೂ ಒಳ್ಳೆ ಏನಿದೆ ಇದು ಒಳ್ಳೆ ನೀರಲ್ಲಿ ಮೊಟ್ಟೆಗಳನ್ನು ಇಟ್ಟು ಆ ಸೊಳ್ಳೆಗಳನ್ನು ಉತ್ಪತ್ತಿ ಮಾಡ್ತಾ ಮತ್ತು ಇದು ಬೆಳಗ್ಗೆ ಕಚ್ಚೊ ಸೊಳ್ಳೆ ರಾತ್ರಿ ಕಚ್ಚುವ ಸೊಳ್ಳೆ ಬೆಳಗ್ಗೆ ಖರ್ಚು ಯಾಕಂದರೆ ನಾನು ಎರಡು ನಿಮಿಷದಾಗಿ ಕೆಲಸ ಮಾಡಿದ್ದೀನಿ ಎರಡು ಸಾವಿರದ ಆರು ಆರರಲ್ಲಿ ನಾನು ಕೆಲಸ ಮಾಡಿದ್ದೀನಿ ನನಗೂ ಕೂಡ ಇದ್ರ ಬಗ್ಗೆ ಗೊತ್ತಿದೆ ಆದರೆ ಎಲ್ಲ ಒಂದು ಕಡೆ ಸರ್ಕಾರ ಅಷ್ಟೆಲ್ಲ ಆದರೂ ಕೂಡ ಇದಕ್ಕೆ ಒಂದು ಟಾಸ್ಕ್ ಫೋರ್ಸ್ ಮಾಡಿ ಟಾಸ್ಕ್ ಫೋರ್ಸ್ ಪ್ರತಿ ತಾಲೂಕಲ್ಲೂ ಶೀಘ ಮಾಡಿ ಕಂಟ್ರೋಲ್ ರೂಮ್ ಮಾಡಿ ಅದಕ್ಕೆ ಬೇಕಾದಂಥ ಒಂದು ಔಷಧಿಗಳೇ ಅದನ್ನು ಕೊಡೋವಂಥ ವ್ಯವಸ್ಥೆ ಮಾಡಬೇಕಾಗಿತ್ತು ಇನ್ನೂ ಮಾಡಿಲ್ಲ ಎರಡನೇದು ನಾನು ಹೇಳಿ ಇರೋದು ಭಾಳ ಪ್ರಮುಖವಾಗಿ ಟೆಸ್ಟಿಂಗ್ ಈಗ ನಾನು ವರದಿಯನ್ನು ತಗೊಂಡಿದ್ದೆ ಸುಮಾರು ಒಂದು ಎರಡು ಲಕ್ಷಕ್ಕೂ ಹೆಚ್ಚು ಜನ ಒಂದು ಸೋಂಕಿತ ವ್ಯಕ್ತಿಗಳು ಕರ್ನಾಟಕ ಡೆಂಗ್ಯೂ ಇವರ ಪರೀಕ್ಷೆಗೆ ಹಣವನ್ನು ಸರ್ಕಾರ ಕೊಡಬೇಕು ಯಾವ ರೀತಿ ಕೋವಿಡ್ ಅಲ್ಲಿ ನಾವು ಫ್ರೀ ಟೆಸ್ಟಿಂಗನ್ನು ಮಾಡಿದ್ವಿ ಮತ್ತು ಪರಿಶೀಲನೆ ಮಾಡಿದ್ರಿ ಯಾರ್ಯಾರಿಗೆ ಕೋವಿಡ್ ಇದೆ ಅವ್ರನ್ನ ಅಡ್ಮಿಟ್ ಮಾಡಿ ಅವ್ರಿಗೆ ಪೂರ್ತಿ ಖರ್ಚು ವೆಚ್ಚ ಏನೇನಿದೆ ಅದೆಲ್ಲವನ್ನು ಸರ್ಕಾರನೇ ನಾವು ಕೊಡ್ಬೇಕು ಈ ಸರ್ಕಾರಕ್ಕೆ ನಾನು ಡಿಮ್ಯಾಂಡ್ ಮಾಡಿದೆ ಕೂಡಲೇ ಹೆಚ್ಚು ತೆರಿಗೆಗಳನ್ನು ಹಾಕ್ತಿರಲ್ಲಪ್ಪ ನೀವು ದಿನನಿತ್ಯ ಪೆಟ್ರೋಲು ಡೀಸಲ್ಲು ಮನೆ ತೆರಿಗೆ ಎಣ್ಣೆ ತೆರಿಗೆ ಎಲ್ಲ ತೆರಿಗೆಗಳನ್ನು ಹಾಕಿದ್ದೀರಿ ತೆರಿಗೆ ಹಾಕಿದ್ರೂ ಗೊತ್ತಿದೆ ಜನಕ್ಕೆ ಸಹಾಯ ಮಾಡೋದು ನಿಮಗೆ ಮನಸ್ಸಲ್ಲಿ ಬರೋ ಅಲ್ವಾ ಎಷ್ಟಾಗ್ಬೋದು ಇದಕ್ಕೆ ನೀವು ಫ್ರೀ ಟೆಸ್ಟಿಂಗ್ ಮಾಡಿದ್ರೆ ಒಂದು ಹತ್ತು ಕೋಟಿ ರೂಪಾಯಿ ಖರ್ಚಾಗ್ಬೋದು ಅಷ್ಟೇ ಅಂದ್ರೆ ಹತ್ತು ಕೋಟಿ ಕೊಡೋಕೆ ನಿಮ್ಮ ಕೈಲಿ ಆಗಲ್ವಾ ಅದನ್ನು ದಾನ ಧರ್ಮದಿಂದ ತರಬೇಕಾ ಅದನ್ನು ತೆರಿಗೆ ಹಾಕ್ಬೇಕು ಆ ಸರ್ಕಾರ ಕೂಡಲೇ ನೀವು ಟೆಸ್ಟಿಂಗನ್ನು ಫ್ರೀ ಮಾಡಿ ಯಾವ ರೀತಿ ಕೋವಿಡ್ ಗೈಡ್ಲೈನ್ಸಲ್ಲಿ ನಾವು ಟೆಸ್ಟಿಂಗನ್ನು ಮಾಡಿದ್ವಿ ಫ್ರೀ ಮಾಡಿ ಇವಾಗ ಯಾರು ಬಡವರಿದ್ದಾರೆಪ್ಪ ಟೆಸ್ಟ್ ಮಾಡ್ಕೋಣಕ್ಕೂ ಸಾವಿರ ರೂಪಾಯಿವರೆಗೂ ತೊಗೊಳ್ತಾರೆ ಆರುನೂರು ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೂ ಟೆಸ್ಟಿಂಗ್ ತಗೊತಾರೆ ಇನ್ನು ಅಡ್ಮಿಟ್ ಮಾಡಿ ಇದರಲ್ಲಿ ಏನೋ ಅಂದರೆ ಅದನ್ನು ಪ್ಲೇಟ್ ಲೇಟ್ಸು ಕಡಿಮೆ ಆದ ನಾರ್ಮಲಿ ಒಬ್ಬ ಮನುಷ್ಯನಿಗೆ ಸುಮಾರು ಒಂದೂವರೆ ಲಕ್ಷದ ಮೇಲೆ ಪ್ಲೇಟ್ ಲೇಟ್ಸ್ಗಳು ಇರಬೇಕು ಇಲ್ಲಿ ಈಗ ಕೆಲವರಿಗೆಲ್ಲ ಇಪ್ಪತ್ತು ಸಾವಿರದ ಒಳಗಡೆ ಬಂದಿರ್ತಾರೆ ಆ ಮನುಷ್ಯನ ಪ್ರಾಣ ಭಾಳ ಅಪಾಯಕಾರಿಯಾಗಿತ್ತು ಕೆಲವ್ರನ್ನೆಲ್ಲ ನೋಡಿದೆ ಇಲ್ಲಿ ಮೂವತ್ತು ಸಾವಿರ ಇದೆ ನಲ್ವತ್ತು ಸಾವಿರ ಇದೆ ಇದರಲ್ಲಿ ಭಾಳ ಒಂದು ಆತಂಕ ಪಡುವಂಥ ವಿಚಾರ ಇಲ್ಲಿ ಬಂದಿದ್ದೀನಿ ಜಯನಗರ ಆಸ್ಪತ್ರೆ ಅಡ್ಮಿಟ್ ಆಗಿರೋ ನಲ್ವ ಹದಿನಾಲ್ಕು ಜನದಲ್ಲಿ ಹತ್ತು ಜನ ಮಕ್ಕಳು ಒಂದು ಮಗು ಹತ್ತು ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಮಕ್ಕಳು ಒಂದು ಮಗು ಇನ್ನೆಲ್ಲರೂ ಒಂದು ವರ್ಷ ಎರಡು ಅಂದರೆ ಹೆಚ್ಚು ಮಕ್ಕಳಿಗೆ ಅನಾಹುತ ಆಗ್ತಾ ಇರುವಂಥ ಕಾಯಿಲೆ ಅದನ್ನು ಸರ್ಕಾರ ಅಬ್ಸರ್ವ್ ಮಾಡೇ ಇಲ್ಲ ಅಂತ ಅನಿಸ್ತದೆ ಇಲ್ಲಿ ನಾನು ಬಂದು ತಿರೋದಾಗ ಹದಿನಾಲ್ಕರಲ್ಲಿ ಹತ್ತು ಜನ ಮಕ್ಕಳಿಗೆ ಸೊ ಮಕ್ಕಳಿಗೆ ಹೆಚ್ಚು ಅದಕ್ಕೆ ಯಾಕಂದರೆ ಇರ್ತಾರೆ ಮಕ್ಕಳು ಸೊಳ್ಳೆಗಳು ಮನೆಯಲ್ಲಿ ಕಚ್ಚಿದಾಗ ಇಮಿಡಿಯೇಟಾಗಿ ಅವ್ರಿಗೆ ಡೆಂಗ್ಯೂ ಬರ್ತಾರೆ ಇದರಿಂದ ನಾನು ಸರ್ಕಾರಕ್ಕೆ ಆದ್ಯ ಆಗ್ರಹ ಮಾಡಿಸಿ ಒಂದು ಒಂದು ವ್ಯವಸ್ಥೆಯನ್ನು ಘೋಷಣೆ ಮಾಡಬೇಕು ಡೆಂಗ್ಯೂ ಬರ್ತೀವಿ ಅಲರ್ಟ್ನೆಸ್ ನೀವು ಇಲ್ಲ ನಾವು ಸರ್ಕಾರ ಹಂಗೆ ಕ್ರಮ ತೆಗೆದುಕೊಳ್ತೀರಿ ಅಧಿಕಾರಿಗಳು ಎದ್ದೇಳಲ್ಲ ನೀವು ಘೋಷಣೆ ಮಾಡಿದ್ರೆ ಮಾತ್ರ ನಮ್ಮ ಅಧಿಕಾರಿಗಳು ಎದ್ದು ಅವರ ಚೇಂಬರ್ ಬಿಟ್ಟು ಎ ಸಿ ಬಿಟ್ಟು ಆಚೆ ಬರೋದು ಅವಾಗೆ ನೀವು ತುರ್ತು ಅನ್ನೋ ಪರಿಸ್ಥಿತಿಯನ್ನು ಘೋಷಣೆ ಮಾಡಿ ಹೆಂಗಿ ಸಂಬಂಧ ಆಗ ಅಧಿಕಾರಿಗಳು ಅವ್ರ ಚೇಂಬರ್ ಬಿಟ್ಟು ಆಚೆ ಬರ್ತಾರೆ ಇಲ್ಲ ಅಂದರೆ ಅವ್ರು ಯಾವ ಕಾರಣಕ್ಕೂ ಆಚೆ ಬರಲ್ಲ ಎರಡನೇದು ಕ್ಲೀನಿನೆಸ್ ಇವಾಗ ನೀವು ಬೆಂಗಳೂರಲ್ಲಿ ನೋಡ್ತಾ ಇದ್ದೇವೆ ಕಸ ಇಲ್ಲೇ ನೋಡಿ ಆಸ್ಪತ್ರೆ ಈ ರೋಡಲ್ಲಿ ಇದೆ ನೋಡ್ಕೊಂಡು ಪಕ್ಕದಲ್ಲಿ ಆ ರಸ್ತೆ ಪಕ್ಕದಲ್ಲಿ ಫುಟ್ ರಾಶಿ ರಾಶಿ ತರ್ಕೊಂಡು ಅಲ್ಲೇ ಸೊಳ್ಳೆ ಉತ್ಪತ್ತಿ ಆಗ್ತದೆ ಸೊಳ್ಳೆ ಉತ್ಪತ್ತಿಯನ್ನು ಮಾಡ್ತಕ್ಕಂಥದ್ದು ಅದೇ ರೀತಿ ಇಡೀ ಕರ್ನಾಟಕದಲ್ಲಿ ಎಲ್ಲ ಆಶಾ ಕಾರ್ಯಕರ್ತರಿದ್ದಾರೆ ಅಂಗನವಾಡಿ ಕಾರ್ಯಕರ್ತರು ಅವರ ಉಪಯೋಗವನ್ನು ಮಾಡ್ತಾರೆ ಮಾಡ್ಕೊಂಡು ಮನೆ ಮನೆಗೆ ಹೋಗಿ ಅವ್ರಿಗೆ ಏನು ಜ್ವರ ಇದೆಯಾ ಏನಿದೆ ಸಿಂಪ್ಟಮ್ಸ್ ಇದೆಯಾ ಪರೀಕ್ಷೆ ಮಾಡಿ ಆ ತರ ಯಾರನ್ನಾದ್ರೆ ಇಮಿಡಿಯೇಟ್ ಆಗಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಮಾಡುವ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ